ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ವಿಶೇಷ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿ ಹಬ್ಬದಂದು ದೇವಿ ಮನೆಯಲ್ಲಿ ನೆಲೆಸಿರುವ ಸೂಚನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿ ಅಂದರೆ ದೇವಿ ಪಾರ್ವತಿ, ದುರ್ಗಾ, ಚಾಮುಂಡೇಶ್ವರಿ, ಲಕ್ಷ್ಮಿ, ಸರಸ್ವತಿ ಇಂತಹ ಶಕ್ತಿಯ ರೂಪಗಳನ್ನು ಆರಾಧಿಸುವ ಪವಿತ್ರ ಕಾಲ. ಈ 9 ದಿನಗಳಲ್ಲಿ ದೇವಿಯ ಶಕ್ತಿ ಮನೆಯಲ್ಲಿ ನೆಲೆಸುತ್ತದೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಆದರೆ ದೇವಿ ಮನೆಗೆ ಬಂದಿದ್ದಾಳೆ ಅನ್ನುವುದನ್ನು ನಾವು ಹೇಗೆ ತಿಳಿಯಬೇಕು? ಒಂದನೇದಾಗಿ, ದೀಪವು ನಿರಂತರವಾಗಿ ಹೊಳೆಯುವುದು. ನವರಾತ್ರಿಯ ಪೂಜೆಯಲ್ಲಿ ಹೊತ್ತಿದ ದೀಪ ಆರದೆ ಎಣ್ಣೆ ಮುಗಿಯವರೆಗೂ ಬೆಳಗುತ್ತಾ ಹೋದರೆ ಅದನ್ನು ದೇವಿಯ ಶಕ್ತಿ ಮನೆಯಲ್ಲಿ ನೆಲೆಸಿರುವ ಸೂಚನೆ ಅಂತ ನಂಬುತ್ತಾರೆ. 2, ಹೂಗಳ ಅರಳುವುದು. ಮನೆಯಲ್ಲಿ ಇಟ್ಟಿರುವ ತುಳಸಿ, ಅಶ್ವತ್ಥ ಅಥವಾ ಬೇರೆ ಹೂ ಮರದಲ್ಲಿ ಹೂಗಳು ಅಕಸ್ಮಾತ್ ಅರಳಿದರೆ ಅಥವಾ ಪೂಜೆಯಲ್ಲಿ ಇಟ್ಟ ಹೂವು ಹೆಚ್ಚು ದಿನಗಳವರೆಗೂ ತಾಜಾ ಆಗಿದ್ದರೆ ಅದು ದೇವಿಯ ಆಶೀರ್ವಾದ ಎಂದು ಪರಿಗಣಿಸಲಾಗುತ್ತದೆ. 3, ಮನೆಯಲ್ಲಿ ಶುಭ ವಾಸನೆ ಹರಡುವುದು. ಪೂಜೆ ಮಾಡದಿದ್ದರೂ ಮನೆಯೊಳಗೆ ತುಪ್ಪ, ಹಾಲು, ಚಂದನ ಅಥವಾ ಹೂವಿನ ಪರಿಮಳ ಹರಡಿದರೆ ಅದು ದೇವಿಯ ಸಾನ್ನಿಧ್ಯದ ಸಂಕೇತ. 4, ಮನೆಯ ವಾತಾವರಣ ಶಾಂತವಾಗುವುದು. ನವರಾತ್ರಿಯ ಸಮಯದಲ್ಲಿ ಕುಟುಂಬದೊಳಗೆ ಶಾಂತಿ, ನೆಮ್ಮದಿ ಹೆಚ್ಚಾದರೆ, ಅಸಮಾಧಾನಗಳು ಕಡಿಮೆಯಾದರೆ ಇದು ದೇವಿಯ ಶಕ್ತಿ ಮನೆ ಮಾತಾಗಿರುವುದು ತೋರುತ್ತದೆ. 5, ಸ್ವಪ್ನದಲ್ಲಿ ದೇವಿಯ ದರ್ಶನ. ಕೆಲವರಿಗೆ ನವರಾತ್ರಿ ಸಮಯದಲ್ಲಿ ಕನಸಿನಲ್ಲಿ ದೇವಿಯ ರೂಪ, ಬೆಳಕು, ಹೂವಿನ ಹಾರ, ಮಂಗಳವಾದ್ಯಗಳು ಕಾಣಿಸಬಹುದು. ಇದು ದೇವಿಯ ಕೃಪೆಯ ಸ್ಪಷ್ಟ ಸೂಚನೆ ಅಂತ ಹೇಳಬಹುದು. 6, ಪ್ರಾಣಿ ಪಕ್ಷಿಗಳ ವಿಶೇಷ ಸೂಚನೆಗಳು. ಹಠಾತ್ ಮನೆಯ ಅಂಗಳದಲ್ಲಿ ಗೋಮಾತೆ ಬರುವುದು, ಬಿಳಿ ಹಕ್ಕಿಗಳು ಗೂಡು ಕಟ್ಟುವುದು, ಸೀತಾಕೋಕು ತಿರುಗಾಡುವುದು ಇವೆಲ್ಲವೂ ದೇವಿಯ ಸಾನ್ನಿಧ್ಯದ ಸೂಚನೆಗಳು ಎಂದು ಹಿರಿಯರು ಹೇಳುತ್ತಾರೆ. 7, ಶುಭ ಕಾರ್ಯಗಳು ನೆರವೇರಲು ಪ್ರಾರಂಭವಾಗುವುದು. ನವರಾತ್ರಿ ದಿನಗಳಲ್ಲಿ ನಿಮ್ಮ ಹಳೆಯ ಅಡಚಣೆಗಳು ಸರಿಯಾಗಿ ಕೆಲಸಗಳು ನೆರವೇರಲು ಶುರುವಾದರೆ ಅದನ್ನು ದೇವಿಯ ಕೃಪೆ ಎಂದು ನಂಬಬೇಕು. ಸ್ನೇಹಿತರೆ, ಈ ಸೂಚನೆಗಳು ಕಂಡು ಬಂದರೆ ಅದನ್ನು ಅಚ್ಚರಿ ಎಂದು ಅಂತ ಅಂದುಕೊಳ್ಬೇಡಿ. ನಿಜವಾದ ಭಕ್ತಿ ಶ್ರದ್ಧೆಯಿಂದ ದೇವಿಯನ್ನು ಆರಾಧಿಸಿದಾಗ ಮಾತ್ರ ಇಂತಹ ಅನುಭವಗಳು ಬರಲು ಸಾಧ್ಯ. ಆದ್ದರಿಂದ ಈ ನವರಾತ್ರಿಯಲ್ಲಿ ನೀವು ಮನೆ ಶುದ್ಧವಾಗಿಟ್ಟು ದೀಪ ಹಚ್ಚಿ ದೇವಿಯನ್ನು ಪೂಜಿಸಿ ಭಕ್ತಿ ಭಾವದಿಂದ ಪ್ರಾರ್ಥಿಸಿ. ದೇವಿ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ತುಂಬಲಿ. ಈ ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ತಿಳಿಸಿ. ಈ ಹಬ್ಬದಂದು ನಿಮ್ಮೆಲ್ಲರಿಗೂ ಹಬ್ಬದ ಶುಭಾಶಯಗಳು.